ನಮಗೆ ಅನುಭವವನ್ನು ಬಿಡು ಮಾಡಬೇಕಂತ ಹೇಳಿ ಅವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸತಿಪತಿಗಳಿಬ್ಬರು ಪ್ರತಿದೃಷ್ಟಿಯಾಗಿ ಮಾಡಿ ಬಲ್ಲಡೆ ಅದೇ ಮಾಟ ಕೂಡಲ ಸಂಗಮ ದೇವರ ಕೂಡುವ ಕೂಟ. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಭಕ್ತಿ ಭಂಡಾರಿ, ವಿಶ್ವಗುರು, ದಲಿತ ಪತಿತ ಸ್ತ್ರೀ ದೀನ ಕುಲೋದ್ಧಾರಕ, ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಮಹಾಂತರಲ್ಲಿ, ದಾರ್ಶನಿಕರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದು ವಿಜಯಪುರದ ವೀರಶೈವ ಲಿಂಗಾಯತ ಮಂಗಲ ಭವನದಲ್ಲಿ ಶರಣ ದಂಪತಿಗಳಾದ ಡಾಕ್ಟರ್ ಜೆ ಎಸ್ ಪಾಟೀಲ್ ಮತ್ತು ಪ್ರತಿಭಾ ಪಾಟೀಲ್ ಈ ಇವರ ಇಪ್ಪತ್ತೈದನೆಯ ವಿವಾಹ ವಾರ್ಷಿಕೋತ್ಸವ ಮತ್ತು ಅವರ ತಂಗಿಯರು ಇವರ ವಿವಾಹ ವಾರ್ಷಿಕೋತ್ಸವ ಮತ್ತು ಅವರ ಚಿರಂಜೀವಿಗಳಿಗೆ ಶಾಲು ಹೊದಿಸುವ ಕಾರ್ಯಕ್ರಮ. ಇದರಲ್ಲಿ ಬಹಳಷ್ಟೆಲ್ಲ ಗಣ್ಯಮಾನ್ಯರೆಲ್ಲ ಭಾಗಿಯಾಗ್ಯಾರ. ನಮ್ಮ ನಾನು ತಿಳಿದ ಮಟ್ಟಿಗೆ ನನ್ನ ಎರಡು ಕಣ್ಣುಗಳು ಯಾರಪ್ಪ ಅಂತಂದ್ರೆ, ನನ್ನ ಕಣ್ಣಂದ್ರೆ ಅವೆಲ್ಲ ಲಿಂಗಾಯತರ ಕಣ್ಣುಗಳು ಯಾವಪ್ಪ ಅಂದ್ರೆ ಒಂದು ಬರಗುಂಡಿ ಅಪ್ಪವರು, ಎರಡನೇದು ಜೆ ಎಸ್ ಪಾಟೀಲ್ ಅಪ್ಪವರು. ಈ ಎರಡೂ ಕಣ್ಣುಗಳನ್ನು ನಾವು ಕಾಯ್ಕೋಬೇಕಾಗೈತಿ. ನಮ್ಮ ಜೆ ಎಸ್ ಪಾಟೀಲ್ ಅಪ್ಪವ್ರು ಎಂಥವ್ರಪ್ಪ ಅಂದ್ರೆ ಅವ್ರನ್ನ ನಾವು ಕಲಬುರ್ಗಿಯವರ ಪ್ರತಿರೂಪ ಅಂತ ನಾನು ನೋಡ್ಕೊಳಕತ್ತೀನಿ. ಅವ್ರ ಕಲಬುರ್ಗಿ ಅಪ್ಪ ಅವ್ರ ಬಹಳ ದಿಟ್ಟ ಗಟ್ಟಿ ವಿಚಾರವನ್ನು ಎಲ್ಲಿ ಯಾವುದೇ ಇದಕ್ಕೆ ಅಂಜಲಾರ್ದೆ ಗಟ್ಟಿ ಹೇಳಂತ ಪಾಟೀಲರು ನಮ್ಮ ಜೆ ಎಸ್ ಪಾಟೀಲ್ ಅಪ್ಪವರು. ಮತ್ತು ಇದನ್ನ ಅನುಷ್ಠಾನದಲ್ಲಿ ತರುವಲ್ಲಿ ಅಶೋಕ್ ಬರಗುಂಡಿ ಅಪ್ಪವರ ನಿಜಾಚರಣೆಯ ಸಾಧನೆ ಬಹಳ ದೊಡ್ಡದೈತಿ. ಇವರಿಬ್ಬರು ನಮ್ಮ ಎರಡು ಕಣ್ಣಿದ್ದಂಗೆ. ಇವರಿಬ್ಬರಿಗೂ ಶರಣಾರ್ಥಿಗಳನ್ನು ಹೇಳುತ್ತಾ ಈ ವೇದಿಕೆಯ ಮೇಲೆ ಹಿರಿಯರಾದಂಥ ಶರಣ ದಂಪತಿಗಳಲ್ಲಿ, ಮುದ್ದು ಮಕ್ಕಳಲ್ಲಿ, ನಮಗ ವಚನ ತವನಿಧಿಯನ್ನು ನೀಡಿದಂತಹ ಪ್ರಕಾಶ್ ಕಶೆಟ್ಟಿ ಅಪ್ಪ ಅವರಲ್ಲಿ ಹಾಗೂ ಇಲ್ಲಿ ಕೆಳಗಡೆ ಸೇರಿದಂಥ ಯಾರ ಹೆಸರು ನಮ್ಮೆಲ್ಲ ಕಲ್ಲಪ್ಪ ಕಡೇಚೂರಪ್ಪ ಅವ್ರು ಹಿಡ್ಕೊಂಡು ಎಲ್ಲ ಮಾಂತೇಶಪ್ಪ ಅವರು, ಹನುಮಪ್ಪ ಅವರು, ಅನಿಲ್ ಅವರು, ಯಾರು ಎಲ್ಲ ಹಬ್ಬಗಳಲ್ಲಿ ಬಸವ ಸ್ವರೂಪಿಗಳಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ.
ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿಗಳು. ಇವತ್ತು ನಾ ಎರಡು ಕಾರ್ಯಕ್ರಮ ಅಂತ ಮಾಡಿದ್ದೆ, ಆದ್ರೆ ಇಲ್ಲಿ ಬಂದಾಗ ಗೊತ್ತಾಯ್ತು ಮೂರು ಕಾರ್ಯಕ್ರಮ. ಒಂದು ಒಂದೇದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ನಮ್ಮ ಹಾ ನಾಲ್ಕು ಕಾರ್ಯಕ್ರಮ ಅಂತ ಹೇಳ್ತಾರೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಜ್ಞಾನ, ನಾವಿಲ್ಲಿ ಆಡಿದ ಮಾತುಗಳು ಗಾಳಿಗೆ ಹಾರಿ ಹೋಗ್ಬಿಡ್ತಾವೆ. ಅವು ಲಿಖಿತ ರೂಪದಾಗ ಬರಬೇಕು. ಅವು ಲಿಖಿತ ರೂಪದಾಗ ಬಂದ್ರೆ ಇವತ್ತೆಲ್ಲ ಮುಂದೆ ಅದು ಎಂದೋ ಒಂದು ದಿವಸ ಅದು ಎಲ್ಲರಿಗೂ ಮನಸ್ಸಿಗೆ ತಡ್ತೈತಿ. ಬಸವಣ್ಣನವರು ಶರಣರ ವಚನಗಳು ಅವಾಗ ಅನುಭವ ಮಂಟಪದಿಂದ ಅವು ಹಾಗೆ ಕಣ್ಮರೆಯಾಗಿ ಹೋಗಿತ್ತು ಅಂದ್ರೆ ಎಲ್ಲ ಶರಣರ ಶ್ರಮದಿಂದ, ಅವರ ರಕ್ತದಿಂದ, ಅವರ ತಮ್ಮ ಜೀವ ಬಲಿದಾನದಿಂದ ವಚನಗಳು ನಮ್ಗೆ ಸಿಕ್ಕವು. ನಮ್ಮ ಪೊಳಪಟ್ಟೆ ತಂದೆಗಳ ಬಹಳ ಶ್ರಮದಿಂದ ನಮ್ಗೆ ಸಿಕ್ಕವು. ಹಂಗ ಆ ಆಡಿದ ಮಾತುಗಳು ಹಾರಿ ಹೋಕ್ಕವು, ಅವು ಲಿಖಿತ ರೂಪದಾಗ ಉಳಿಬೇಕು ಅಂತ ಹೇಳಿ ನಮ್ಮ ಜೆ ಎಸ್ ಪಾಟೀಲ್ ಅಪ್ಪ ಅವರು ಬಹಳಷ್ಟು ಗ್ರಂಥಗಳನ್ನು ಬರ್ದಾರೆ. ಅದ್ರಾಗ ಮತ್ತೆ ಇವತ್ತು ಒಂದು ಗ್ರಂಥವನ್ನು ಲೋಕಾರ್ಪಣೆಗೊಳಿಸಿದರು, ವಚನ ವ್ಯಾಸಂಗದ ಒಳನೋಟ. ಅಂದ್ರ ವಚನಗಳನ್ನ ಹೆಂಗೆ ಅಧ್ಯಯನ ಮಾಡಬೇಕು, ಒಂದು ಇಪ್ಪತ್ತು ಇಪ್ಪತ್ತೈದು ವಚನಗಳನ್ನು ತಗೊಂಡು ಅವುಗಳನ್ನ ಹೇಗೆ ನಾವು ಅರ್ಥ ಮಾಡ್ಕೋಬೇಕು ಅನ್ನೋಂಥ ವಿಚಾರಗಳು ಈ ಕೃತಿ ಒಳಗದಾವು. ಇನ್ನು ಎರಡನೇ ವಿಚಾರಪ್ಪ ಅಂತಂದ್ರೆ ಶಾಲು ಹೊರಿಸುವ ಕಾರ್ಯಕ್ರಮ. ಶಾಲು ಹೊರಿಸುವ ಕಾರ್ಯಕ್ರಮ ಅಂದ್ರ ಹೆಣ್ಣು ಮಕ್ಕಳು ತಾಯಿಗಳು ಬಹಳ ಅದರಿ. ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಸಂಬಂಧ ಅನ್ನೋದು ಬಹಳ ಗಟ್ಟಿಯಾಗಿತ್ತು. ಅಂತ ಸಂಬಂಧ ಅದು ಗಂಡನ ಸಂಬಂಧ, ಮಕ್ಕಳ ಸಂಬಂಧ, ಯಾವ ಸಂಬಂಧಕ್ಕಿಂತ ಬಹಳ ಗಟ್ಟಿಯಾದ ಸಂಬಂಧ ಅಂದ್ರ ತವ್ರ ಮನೆ ಸಂಬಂಧ. ಇಲ್ಲೆಲ್ಲ ಇದ್ದವ್ರು ನೀವು ನೋಡ್ತೀರಿ, ಗಂಡು ಮಕ್ಕಳಿಗಿಂತ ಯಾರ ಮೇಲೆ ಪ್ರೀತಿ ಇರ್ತಾರೆ? ಎಲ್ಲ ತಂದೆ ತಾಯಿಗಳು ಅಪ್ಪಗಳು ಯಾರ ಮೇಲೆ ಪ್ರೀತಿ ಇರ್ತಾರ? ಹೆಣ್ಣು ಮಕ್ಕಳ ಮೇಲೆ ಪ್ರೀತಿ ಇರ್ತಾರೆ. ಹಂಗ ಈ ತವ್ರ ಮನೆ ಸಂಬಂಧ ಅದು ಬೆಳ್ಕೊಂಡು ಬಂದು, ಯವ್ವ ನಾನು ನಿನ್ನ ಬಿಟ್ಟಿಲ್ಲ, ನಾವು ನಿನ್ನ ಜೋಡಿ ಅದೇವು ಅಂತ ಹೇಳೋ ಸಲಾಗಿ ಆ ಆ ತಮ್ಮ ಮಗಳು ತನ್ನ ಮಕ್ಕಳು ಓಡಾಡಿ ಇಷ್ಟು ಎತ್ತರ ತಲೆ ಆಕೆ ಆಕೆ ಎಷ್ಟು ಆ ತಾಯಿ ಅಷ್ಟು ಎತ್ತರಕ್ಕೆ ಬಂದಾಗ ಸಹಿತ ಮತ್ತೆ ನಾವು ಅದೇವು ನಿನ್ನ ಜೋಡಿ, ನಾವು ನಿಮ್ಮ ತವ್ರ ಮನೆಯವ್ರು ಅದೇವು ಅಂತ ನೆನಪು ಮಾಡಿಕೊಡುವಂಥ ಕಾರ್ಯಕ್ರಮ ಈ ಶಾಲು ಹೊದಿಸುವ ಕಾರ್ಯಕ್ರಮ. ಅದಕ್ಕೆ ಈ ಕಾರ್ಯಕ್ರಮ ಅಂದ್ರೆ ಅವರೆಲ್ಲ ಅವಾಗ ಬಟ್ಟೆ ಆಯರಿ ಎಲ್ಲ ತೊಗೊಂಬಂದು ತಂಗಿ ಮತ್ತೆ ನಾವು ನಿನ್ನ ಜೋಡಿ ಅದೇವು ಅಂತ ಹೇಳ್ತಾರೆ. ಅದಕ್ಕೆ ತವ್ರ ಮನೆ ಸಂಬಂಧ ಅನ್ನೋದು ಹೆಣ್ಣು ಮಕ್ಳಿಗೆ ಹೊಟ್ಟೆ ಬಿಡ್ಲಾರ್ದಂತ. ಇದು ಯಾವಾಗ ಬಿಡ್ತೈತಿ ಹೇಳ್ರಿ? ಯಾವಾಗ ಬಿಡ್ತೈತಿ? ಕೊನೆ ಸೀರೆ ಬಂದಾಗ ಬಿಡ್ತೈತಿ. ಕೊನೆಗೆ ಹೇಳ್ತಾರೆ, ಏ ತವ್ರ ಮನೆಯವ್ರು ಬರ್ಬೇಕ್ರಿ, ತವ್ರ ಮನೆಯವ್ರು ಬರ್ಬೇಕ್ರಿ, ತವ್ರ ಮನೆ ಸೀರೆ ಬರ್ಬೇಕು ಅಂತಾರೆ. ತವ್ರ ಮನೆಯಾಗ ತಂದೆ ತಾಯಿ ಲಿಂಗೈಕ್ಯ ಆಗಿರ್ತಾರ, ಎಲ್ಲಾ ಲಿಂಗೈಕ್ಯ ಆ ಊರನ ಪ್ರಮುಖರು, ಊರನ್ ದೂರದ ತಮ್ಮರ ಕೂಡಿ ಸೀರೆ ತಗೊಂಡ್ ಬಂದಾಗ ಆ ತಾಯಿ ಅಂತಾರೆ. ಅಂದ್ರೆ ಅಷ್ಟೊಂದು ಗಟ್ಟಿಯಾದ ಸಂಬಂಧ ಇದು ತವ್ರ ಮನೆಯ ಸಂಬಂಧ. ಇದು ತವ್ರ ಮನೆಯ ಸಂಬಂಧದ ಒಂದು ಬಹಳ ವಿಶೇಷ ಕಾರ್ಯಕ್ರಮ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಅಜ್ಜ ಅಜ್ಜಿ ಎಲ್ಲ ಶಾಲಾ ತಗೊಂಡ್ ಬಂದಾರ. ಮಧುಮಾಲತಿ ಅಪ್ಪವರು, ಮಧುಮಾಲತಿ ಮತ್ತು ಶಿವಪುತ್ರ ಅಫ್ಜಲ್ಪುರ್ ಅಪ್ಪವರು. ಇವರಿಬ್ಬರು ಹೆಂಗದಾರಪ್ಪ ಅಂದ್ರೆ ನಾ ಕೇಳಿದೆ, ಎಷ್ಟು ವಯಸ್ಸು? ಎಪ್ಪತ್ತೈದು ವಯಸ್ಸು. ಇವ್ರ ಮಕ್ಕಳು ಅಲ್ಲಿ ಇಬ್ರು ಕೂತಾರಲ್ಲ ಹೆಣ್ಮಕ್ಳು, ಅವರು ಅವ್ರ ಮಕ್ಳು ಇವರು. ನೋಡಿ ನನಗನ್ನಿಸ್ತು, ಎಷ್ಟು ಕಟ್ಟಿದ್ದೀರಿ ನೀವು? ನೀವು ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮಕ್ಕೆ ಬಂದಿರಿ, ನೀವು ಐವತ್ತನೇ ವರ್ಷದ ಕಾರ್ಯಕ್ರಮಕ್ಕೆ ಇಬ್ಬರು ಕೂಡ ಬರ್ತೀರಿ ಹೇಳ್ರಿ ಅಂತ ಹೇಳಿ ಬೆಳಗ್ಗೆ ಆಸೆ ಇದು ಮಾಡಿ ನಕಲಿ ಮಾಡಿ. ಅಂದ್ರೆ ಅಷ್ಟೊಂದು ಗಟ್ಟಿ ಶರೀರ ಮತ್ತು ಅಷ್ಟೇ ಭಕ್ತಿ ಪ್ರೀತಿ ಉಳ್ಳಂತ ಕುಟುಂಬ. ಅದಕ್ಕೆ ಇವತ್ತು ಈ ಶಾಲು ಹೊರಿಸುವ ಕಾರ್ಯಕ್ರಮ, ಶಾಲು ಹೊರಿಸುವ ಕಾರ್ಯಕ್ರಮದಿಂದ ಮುಂದೆ ಆ ಮಕ್ಕಳ ಭವಿಷ್ಯ ಬಹಳ ಚೆನ್ನಾಗಿ ಆಗಲಿ ಅಂತೇಳಿ ಅವರ ಆಶೀರ್ವಾದ ಮಾಡ್ತಾರೆ. ಇನ್ನು ಮೂರನೇ ಕಾರ್ಯಕ್ರಮ ಅಪ್ಪ ಅಂತಂದ್ರೆ ಇಲ್ಲಿ ವಿವಾಹ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮ. ನಮ್ಮ ಜೆ ಎಸ್ ಪಾಟೀಲ್ ಅಪ್ಪ ಅವರು, ಇವರ ಹೆಸರು ಜಗದೇವಪ್ಪ ಶ್ರೀಮಂತರಾವ್ ಪಾಟೀಲ್. ಇವರ ಶಿಕ್ಷಣ ಎಂ ಫಾರ್ಮ್ ಎಂ ಫಾರ್ಮಸಿ ಒಳಗೆ ಪಿ ಎಚ್ ಡಿ ಮಾಡ್ಯಾರ. ಇವರು ಹುಟ್ಟೂರು ಅಫ್ಜಲ್ಪುರ ತಾಲೂಕಿನ ಧನೂರು. ಅಂದ್ರೆ ಇದೆಲ್ಲ ಏನೈತಲ್ಲ ಮೊಘಲಾಯಿ ದೇಶ, ಮೊಘಲಾಯಿ ದೇಶ ಗಂಡು ಮೆಟ್ಟಿದ ನಾಡು. ಅದಕ್ಕೆ ಅವ್ರ ಮಾತುಗಳು ಎಲ್ಲ ಹಂಗದವು. ಉದ್ಯೋಗ ಬಿ ಎಲ್ ಡಿ ಒಳಗೆ ಫಾರ್ಮಸಿ ಕಾಲೇಜ್ ಒಳಗೆ ನೌಕರಿ ಮಾಡಿದ್ರು, ಪಂಢರಪುರ ಒಳಗೆ ನೌಕರಿ ಮಾಡ್ಯಾರ, ಮುಂಬೈ ಒಳಗೆ ನೌಕರಿ ಮಾಡಿ ಒಂದು ಆರೆಂಟು ವರ್ಷಗಳಿಂದ we are S ತಗೊಂಡ್ರು. ಅಂದ್ರೆ ಈ ಬಸವ ಧರ್ಮ ಪ್ರಚಾರ, ಈ ಶರಣ ಧರ್ಮ ಪ್ರಚಾರಕ್ಕೆ ಈ ಉದ್ಯೋಗ ಅನ್ನೋದು ನನಗೆ ತೊಂದರೆ ಆಕೈತಿ ಅನ್ನೋ ಸಲ ಸ್ವಂತ we are S ತಗೊಂಡು ಈ ಪೂರ್ಣಾವಧಿಯನ್ನು ಬಸವ ಧರ್ಮದಲ್ಲಿ ಇವರು ತೊಡಗಿಸ್ಯಾರ. ಇವರು ವಿವಾಹ ಆಗಿದ್ದು ಇವತ್ತು ಹದಿಮೂರು ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗೆ. ಪ್ರತಿಭಾ ತಾಯಿಯವರು ಬಿ ಎ ಬಿ ಎಡ್ ಓದೋರು, ಬಿ ಎ ಬಿ ಎಡ್ ಓದೋರು. ಇವರಿಗೆ ಇಬ್ಬರು ಗಂಡಸ ಮಕ್ಕಳು ಇಲ್ಲೇ ಕೂತಾರೆ. ಇವರು ಶ್ರೀಶಾಂತ್, ಇವರು ಶ್ರೀಶಾಂತ್ ದೊಡ್ಡವರು ಎಂ ಬಿ ಬಿ ಎಸ್ ಮಾಡ್ಯಾರ. ಅಂದ್ರೆ ನೋಡ್ರಿ, ಎಲ್ಲಾರು ಇದ್ರಾಗ ಎಂ ಬಿ ಬಿ ಎಸ್ ಅವರು ಬಿ ಓದಾಕತ್ತಾರ, B intelligency artificial intelligency ಅವ್ರು ಓದಾಕ್ತಾರೆ, ಇವ್ರು ಎಂ ಬಿ ಬಿ ಎಸ್ ಮಾಡ್ಯಾರ. ಇವ್ರಿಬ್ಬರಿಗೂ ಯಾರು ಇವ್ರು ರೊಕ್ಕ ಕೊಟ್ಟು ಅಂದ್ರೆ ರೊಕ್ಕ ಕೊಟ್ಟು ಸೀಟ್ ತಗೊಂಡಿಲ್ಲ. ಅಷ್ಟೊಂದು ಜಾಣ ಮಕ್ಕಳು ಇವರು ಸಿದ್ಧಾಂತ ಮತ್ತು ಶ್ರೀಶಾಂತ್ ಅದಾರ. ಇವ್ರು ಹಿಂಗೆ ಯಾಕಾಯ್ತು, ಹಿಂಗೆ ಯಾಕಾಯ್ತಪ್ಪ ಅಂತಂದ್ರೆ ಯಾರು ಬಸವಣ್ಣನವರನ್ನು ಗಟ್ಟಿಯಾಗಿ ಹಿಡಿದಾರ ಅವ್ರಿಗೆ ಬಸವ ತಂದೆಗಳ ಆಶೀರ್ವಾದ ರಕ್ಷಣೆ ಇರ್ತೈತೆ ಅನ್ನಕ ಈ ಜೆ ಎಸ್ ಪಾಟೀಲ್ ಅಪ್ಪ ಅವರು ಕಾರಣ. ನಾನು ಭಾಳ ಮನೆಗಳಿಗೆ ಹೋಗಿರ್ತೀನಿ, ಅಲ್ಲಿ ನೋಡ್ತಿರ್ತೀನಿ, ಅವ್ರ ಮನ್ಯಾಗ ಜಗಲಿ ಮ್ಯಾಲ ಈ ಮ್ಯೂಸಿಯಂ ಥರ ಒಟ್ಕೊಂಡು ಕೂತಾರಪ್ಪ ಅಂದ್ರೆ ಅವ್ರ ಮನ್ಯಾಗ ದರಿದ್ರ ಕಾಡಾಕತ್ತೈತಿ ತಿಳ್ಕೊ. ನಿಮ್ಮ ಮನ್ಯಾಗ ಹೋಗೋಣ ನೋಡ್ರಿ, ನೀವು ಮನ್ಯಾಗ ಮ್ಯೂಸಿಯಂ ಮಾಡ್ರಿ ಅಂತ ತಿಳ್ಕೊರಿ, ಒಂದು ಹತ್ತೆಂಟು ಪ್ಲಾಸ್ಟಿಕ್ದು, ಬೆಳ್ಳಿವು, ಬಂಗಾರದು, ಕೆಬ್ಬಣದು, ತಗಡಿನು, ಮಣ್ಣಿನು, ಕಲ್ಲಿನ ಇಟ್ಕೊಂಡು ಕುಂತು ಮ್ಯೂಸಿಯಂ ಥರ ಮಾಡ್ರಿ ಅಂದ್ರೆ ನಿಮ್ಮ ಮನ್ಯಾಗ ದರಿದ್ರ ಐತೆ ಅಂತ ತಿಳ್ಕೊಂಬಿಡ್ರಿ. ಅಕ್ಕ ಒಟ್ಟು ಗಂಟು ಕಟ್ಟಿ ನಾವು ಜೋಳಿಗೆ ಹಾಕಿಬಿಡ್ರಿ, ನೀವು ಅವತ್ತು ನಿಮ್ಮ ಅಭಿವೃದ್ಧಿ ಚಲೋ. ಅದಕ್ಕೆ ಅಂಥ ಒಂದು ಗಟ್ಟಿ ಮನೆತನ ಅವ್ರ ಮಕ್ಕಳು ಇವತ್ತು ಸಿದ್ಧಾಂತ ಮತ್ತು ಶ್ರೀಶಾಂತ್. ಮತ್ತು ಇವ್ರ ಜೊತೆಯಲ್ಲೇ ಪ್ರತಿಭಾ ತಾಯಿಯವರ ತಂಗಿಯವರಾದಂತಹ ಕಲಾವತಿ ತಾಯಿಯವರ ಮದುವೆಯು ಅವತ್ತೇ ಆಗೈತಿ. ಅವ್ರ ಮನೆಯವರು ರಾಹುಲ್ ಬೆಳಂಕರ್ ಅಪ್ಪ ಅವರು, ಅವರು ಪುಣೆಯಲ್ಲಿ ಮೆಡಿಕಲ್ ಶಾಪ್ ಮಾಡ್ಕೊಂಡಿದಾರ.
ಇವರಿಬ್ಬರದು ಇವತ್ತ ಇಪ್ಪತ್ತನೇ ಇಪ್ಪತ್ತೈದನೇ ವರ್ಷದ ಆ, ವಿವಾಹ ವಾರ್ಷಿಕೋತ್ಸವ. ಇಲ್ಲಿ ನಮ್ಗೆ ಅಲ್ಲಮ ಪ್ರಭುದೇವರು ಒಂದು ಮಾತು ಹೇಳ್ತಾರೆ, ಉಭಯ ದೃಷ್ಟಿ ಏಕದೃಷ್ಟಿಯಾದಲ್ಲಿ, ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಂಬಂತೆ, ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು. ಅಂದ್ರ ನಮ್ಮೆಲ್ಲ ಬದುಕು ಆ ಪರಮಾತ್ಮ ಅರ್ಪಿತ ಯಾವಾಗ ಆಕೈತಪ್ಪ ಅಂದ್ರ ಸತಿಪತಿಗಳ ದೃಷ್ಟಿ ವಿಚಾರಗಳು ಒಂದೇ ಆಗಿದ್ದಾಗ ಮಾತ್ರ ಪರಮಾತ್ಮಗ ಒಲಿಮೆ ಆಗ್ತೈತಿ. ಇದಕ್ಕ ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ, ಗಂಡ ಹೆಂಡತಿ ಎತ್ತ ಎರಿಗೆ ಎಳಿತು, ಕ್ವಾಣ ಕೆರೆಗೆ ಎಳಿತು ಅಂತಂದಿದ್ರ ಆ ಸಂಸಾರ ಆಗುದಿಲ್ಲ. ಬಹಳ ಅನ್ಯೋನ್ಯವಾದಂಥ ಸಂಸಾರ ಇದು ನಮ್ಮ ಜೆ ಎಸ್ ಪಾಟೀಲ್ ಅಪ್ಪ ಅವ್ರದ್ದು, ನಮ್ಮ ಪ್ರತಿಭಾ ತಾಯಿಯವರು. ಒಂದ್ ದಿವಸ ಬಸವಣ್ಣನವರು ಆ ಸರಿಯಾಗ ಆರು ಆರೂವರೆ ಸುಮಾರು ಗೊತ್ತಾಕದ ಇಲ್ರಿ, ಅಲ್ಲಿ ದಲಿತ ಕೇರಿ ಒಳಗ ಆ ನಾಗಿಮಯ್ಯ ಅಂತ ಒಬ್ಬ ಶರಣಿದ್ನಲ್ಲ, ಅವ್ರು ಭಾಳ ಬಡ್ದು ಬಿಟ್ಟಾರ್ರಿ, ಮೇಲ್ವರ್ಗದವ್ರು ಭಾಳ ಬಡ್ದಾರ ಅಂತ ಏನೋ ಸುದ್ದಿ ಬಂತು. ಸುದ್ದಿ ಬಂದ ತಕ್ಷಣನೇ ಅವ್ರು ಆರು ಗಂಟೆ, ಈಗ ನೋಡ್ರಿ ಮಾಗಿ ಸಮಯ ಸಮಯ ಇದು, ಐದುವರೆಗೆಲ್ಲ ಸೂರ್ಯ ಮುಳುಗ್ತಾನ, ಆರು ಆರೂವರೆ ಏಳು ಗಂಟೆ ಆಯ್ತು. ಇವೆಲ್ಲ ಹುಡುಕಾಡ್ಕೊತ ಬರಾಕ ಎಲ್ಲಿ ಅದಾನ ಎಲ್ಲಿ ಅದಾನ. ಅಲ್ಲಿ ಬರೋಟಿಗೆನೆ ಆ ನಾಗಿಮಯ್ಯ ಅಂದ್ರ ಅವ್ರ ಹೊಲೆಯರ ನಾಗಿಮಯ್ಯ ಅವ್ರ ಹೆಸರ. ಆ ನಾಗಿಮಯ್ಯ ತಂದೆಯವ್ರಿಗೆ ಮೇಲ್ವರ್ಗದವ್ರು ಯಾವ್ದೋ ಒಂದು ವಿಚಾರಕ್ಕೆ ಹಣ್ಣಾಗಿ ಬಡದು ಮತ್ತೆ ಅಲ್ಲಿ ಹೇಳಿ ಹೇಳ್ಬಿಟ್ಟಿದ್ರು, ಇವಾಗ ಯಾರೇ ನೀರ್ ಹಾಕಿದ್ರ, ಇವಾಗ ಯಾರೇ ಮನ್ಯಾಗ ಕರ್ಕೊಂಡ್ರ, ಇವಾಗ ಯಾರೇ ಉಪಚಾರ ಮಾಡಿದ್ರ ನಿಮ್ಗೆ ಸಹಿತ ನಿಮಗಿಂತ ಕೆಟ್ಟ ಪರಿಸ್ಥಿತಿ ಮಾಡ್ತೇವೆ ಎಚ್ಚರ ಅಂತ ಹೇಳಿ ಹೋಗ್ಬಿಟ್ಟಿದ್ರು. ಇಷ್ಟು ಹೇಳಿ ಹೋದಾಗ ಆ ನಾಗಿಮಯ್ಯವರಿಗೆ ಅವರು ಮನೆಯವರಿದ್ರು, ಮಕ್ಕಳಿದ್ರು, ಸಂಬಂಧಿಕರಿದ್ರು, ಯಾರಿದ್ರು ಯಾರೊಬ್ರು ಬಂದು ಮುಟ್ಟಿದ್ದಿಲ್ಲ. ಯಾಕಂದ್ರೆ ಏನು ಬಂದು ಮುಟ್ಟಿದೆ ಅಂದ್ರೆ ನಮ್ದೆಲ್ಲ ಕೊಂದು ಹಾಕಿಬಿಡ್ತಾರ, ನಮ್ಮ ಪರಿಸ್ಥಿತಿ ಚಂದ ಆಗೋದಕ್ಕೆ ಎಲ್ಲರೂ ದೂರದಿಂದ ಅಲ್ಲೇ ಅಲ್ಲೇ ಕೂತು ಮನ್ಯಾಗ ಕೂತು ಅಳ್ತಿದ್ರು, ಹೊರದಾಗ ಯಾರು ಬಂದಿದ್ದಿಲ್ಲ. ಅವಾಗ ಬಸವಣ್ಣನವರು ಕುದುರೆ ಮೇಲೆ ಏರಿ ಬಂದ್ರು ಬಂದ್ರು ಹುಡುಕಾಡ್ಕೊಂಡ್ ಬಂದ್ರು. ಮುಂದೆಲ್ಲ ಮುಂದೆ ಇವರು ಪ್ರಧಾನಮಂತ್ರಿಗಳು ಬಂದಾಗ ಹಿಲ ತಗೊಂಡು ನೋಡಿದಾಗ ಅಲ್ಲಿ ಇದ್ರು, ಮಲ್ಕೊಂಡಿದ್ರು. ಲಗನ ತಲೆ ಮೇಲೆ ಕೈ ಎಣಿಸಿ ಎತ್ತಿ ತಮ್ಮ ಆ ತಲೆ ತಗೊಂಡು ತೊಡಿ ಮೇಲೆ ಇಟ್ಕೊಂಡು ಇಟ್ಕೊಂಡಾಗ ನಾಗಮಯ್ಯ ತಂದೆಗಳು ಏನಂದ್ರು, ಎಲ್ಲ ಮೈಯೆಲ್ಲ ರಕ್ತ, ಕಣ್ಣಾಗ ಸಹಿತ ಎಲ್ಲ ರಕ್ತ ಇಳದ ಇದಾಗಿತ್ತು. ಬಸವ ಬಂದೆ ಅಪ್ಪ ಅಂದ್ರು. ಬಸವಣ್ಣನವ್ರಿಗೆ ಆಶ್ಚರ್ಯ ಆಗ್ಬಿಡ್ತು. ಹಾ, ನಾನೇ ಬಂದಿನಿ ಅಂದ್ರೆ ಹೆಂಗ್ ಗೊತ್ತಾಯ್ತು ಅಪ್ಪಗಳೇ ನಿಮ್ಗೆ ಇಷ್ಟು ಕತ್ತಲ್ದಾಗ, ಮತ್ತೆ ನಿಮ್ ಕಣ್ಣ ತೆಗ್ದಿಲ್ಲ, ನೀವ್ ಇನ್ನ ಕಣ್ಣ ತೆಗ್ದಿಲ್ಲ, ಹೆಂಗ್ ಗೊತ್ತಾಯ್ತು? ಅಲ್ಲಪ್ಪ, ನನಗ ನನ್ನ ಹೇಳ್ತಿದ್ದಾಳ, ನನ್ನ ತೆರೆಯಾಗ ಎಷ್ಟು ಕೂದಲ ಒಟ್ಟು ಬಂಧು ಬಳಗ ಐತಿ, ಆದ್ರೂ ಯಾರು ಇವತ್ತಿನ ದುರಂತಕ್ಕೆ ನನಗೆ ರಕ್ಷಣೆ ಮಾಡಕ್ ಬಂದಿಲ್ಲ. ನಿನ್ನ ಬಿಟ್ರೆ ನಮ್ಗೆ ಬಸವ ಬಸವಣ್ಣನ ಬಿಟ್ರ ಈ ದಲಿತರನ್ನ ಉದ್ಧಾರ ಮಾಡಂತವ್ರು ಮತ್ತೊಬ್ರು ಯಾರೂ ಇಲ್ಲ, ಅದಕ್ಕೆ ನೀನೇ ಬಂದಿ ಅಂತ ಗೊತ್ತಾಯ್ತಪ್ಪ ಅಂತ ಹೇಳಿದ್ರು. ಅಂತ ಅವಾಗ ಬಸವಣ್ಣನವ್ರು ಏನ್ ಮಾಡಿದ್ರು, ಆ ನಾಗಿಮಯ್ಯ ತಂದೆಗಳನ್ನ ಆಯ್ತ್ರಿಯಪ್ಪ ಅವ್ರ ಅಂತ ಎಬ್ಬಿಸಿ ಅವ್ರು ಸ್ವಲ್ಪ ನೀರು ಕುಡಿಸಿ ಮತ್ತೆ ಅವ್ರ ಕುದುರೆ ಮೇಲೆ ಕುಂದಿರ್ಸ್ಕೊಂಡು ತಾವು ಕುದುರೆ ಹಿಡ್ಕೊಂಡು ತಮ್ಮ ಮನೆಗೆ ಕರ್ಕೊಂಡ್ ಬಂದ್ರು. ಮನೆಗೆ ಕರ್ಕೊಂಡ್ ಬಂದ್ರು. ಮನೆ ಸರಿಯಾಗಿ ಬಂದಾಗ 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 ಚಿಂತೆ ಹತ್ತಿ ಬಿಡ್ತು. ಮನೆ ಒಳಗೆ ಸದ್ ಎಲ್ಲಾರು ಇಲ್ಲಿ ಎಲ್ಲಾದ್ರೂ ಗಂಡ್ಮಕ್ಳು ಮನೆಗೆ ಯಾರು ನಿಮ್ ಫ್ರೆಂಡ್ಸ್ ಒಂದು ಮೂರ್ನಾಲ್ಕು ಮಂದಿನ ಕರ್ಕೊಂಡ್ ಬರಾಕತ್ರಿ. ಏನ್ ಚಿಂತೆ ಆಗ್ತದ, ಹೋಗೋಣ ಏನಂತಾವೋ ಏನ್ ಬಿಡ್ತಾವ.
ಅದಾಗಿಲ್ರಿ ಎಲ್ಲಾರ ಮನೆ ಚಿಂತೆ ಇರ್ತೈತೆ ಪ್ರಾಮಾಣಿಕ ಹೇಳಿ. ಏನತ್ತಾಳೋ ಏನ್ ಬಿಡ್ತಾವ, ನಮ್ಗೊಂದು ಫೋನ್ ಹಚ್ಚಿ ಕರ್ಕೊಂಡ್ ಬರ್ಬೇಕಿಲ್ಲ, ಸುಮ್ಮ ಹಂಗ ಕರ್ಕೊಂಡ್ ಬಂದ್ಬಿಟ್ರಿ ಅಂತಾರ ಅವ್ರು. ಏನ್ ಮಾಡ್ತಾರ ಅವು ಈಗೆಲ್ಲ ಫೋನ್ ಈಗೆಲ್ಲ ಫೋನ್ ಅವಾಗ ಏನ್ ಹೇಳ್ಬೇಕು? ಇದು ಚಿಂತೆ ಮಾಡ್ಕೋತ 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 ಬಸವಣ್ಣನವರು ಆ ನಾಗಮ್ಮಯ್ಯನ ಮನೆಗೆ ಕರ್ಕೊಂಡ್ ಬಂದ್ರು. ರಕ್ತ ಸೋರಾಕತ್ತಿ ಕುದುರೆ ಮ್ಯಾಗ ಇಳಿಸಿ ಬಾಕ್ಲ ಬಡದ್ರು. ಬಾಕ್ಲ ಬಡ ನೀಲಮ್ಮ ತಾಯಿ ಹೊರಗೆ ಬಂದ್ರು. ಯವ್ವ ನೀಲಮ್ಮ ತಾಯಿಗಳೇ, ನೀಲಮ್ಮ ತಾಯಿ ಹೊರಗೆ ಬಂದ್ರು. ಬರೋಣ ಬಸವಣ್ಣನವ್ರು ಫಸ್ಟಿಗೆ ಒಂದೇ ಮಾತು ಏನಂದ್ರೆ ಗೊತ್ತೈತೇನ್ರಿ? ನೀಲ ನೀಲ ಯಾರು ಬಂದಾರ ನೋಡಿ ಇಲ್ಲಿ ಅರಣ್ಯ. ಅವಾಗ ಏನ್ ಅನ್ಬೇಕು, ನಾವ್ ಯಾರು ಯಾರು ಏನತ್ತಿದ್ದೇವೆ? ಆ ನೀಲಮ್ಮ ತಾಯಿ ಏನಂದ್ರಂದ್ರ, ಈ ಕೂಡಲ ಸಂಗಮ ದೇವರು ತಮ್ಗೆ ಎಲ್ಲಿ ಸಿಕ್ಕ್ರಿಪ್ಪ ಅಂತ ಕೇಳಿದ್ರು. ಬಸವಣ್ಣನವ್ರಿಗೆ ಸಂತೋಷ ಆಗ್ಬಿಡ್ತು. ಯಪ್ಪ ಅಂದ್ರ ನಾ ಏನ್ ವಿಚಾರ ಇಟ್ಕೊಂಡು ಕೆಲಸ ಮಾಡತ್ತೀನಿ, ನಾನು ಹೇಳ್ತೀನಿ ಅದೇ ವಿಚಾರದಾಗ ಇದಾಳ. ಈ ಕೂಡಲ ಸಂಗಮ ದೇವರು ಎಲ್ಲಿ ಸಿಕ್ಕ್ರಿಪ್ಪ ಅಂತ ಬಂದು ಆಕಿನ ಮಗಳಿಗೆ ಹೆಂಗ ರಟ್ಟಿ ಹಿಡಿದು ಒಳಗೆ ಕರ್ಕೊಂಡು ಹೋಗ್ಬಿಟ್ರು. ಹಂಗ ಇದು ಯಾಕೆ ಇವತ್ತು ಹೇಳಕತ್ತೀನಿ ಅಂದ್ರ, ಮೊನ್ನೆ ನಾವು ಎರಡನೇ ತಾರೀಕಿನೊಳಗೆ ಎರಡನೇ ತಾರೀಕಿಗೆ ವಿಜಯಪುರದಾಗ ಒಂದು ದೊಡ್ಡ ಹೋರಾಟ ಮಾಡಬೇಕಾಯ್ತು. ಆ ಬಸವ ತಂದೆಗಳಿಗೆ ಯಾರೋ ಒಬ್ಬರು ರಾಜಕೀಯ ನಾಯಕರು ಬಹಳ ಒಂದು ಕೀಳು ಮಟ್ಟದ ಶಬ್ದವನ್ನು ಬಳಸ್ಯಾರ. ಅವ್ರು ಏನ್ ಹೇಳ್ಯಾರಪ್ಪ ಅಂದ್ರ, ಬಸವಣ್ಣ ಹೊಳಿ ಹಾರಿದ ಅಂತ ಹೇಳ್ಯಾರ. ಬಸವಣ್ಣ ಹೊಳಿ ಹಾರಿದ ಅಂತ ಹೇಳಿ ಅದೊಂದು ಕ್ಲಾರಿಫಿಕೇಶನ್ ಈಗ ಕೊಟ್ಟ ಬಿಡ್ತೀನಿ. ನನಗೆ ಯಾಕೋ ಈಗ ಒಂದು ಅವಕಾಶ ಸಿಗ್ತದೆ, ಯಾಕಂದ್ರೆ ಎಲ್ಲರೂ ವಿಚಾರವಾದಿಗಳಿದ್ರಿ. ಅದಕ್ಕೆ ಹೇಳಿ ಅದಕ್ಕೆ ನಾವು ಹೇಳಿದೆವು, ಇಲ್ಲ ಅಪ್ಪಗಳೇ ಹೊಳಿ ಹಾರಿದ ಅಂತ ಹೇಳ್ಬೇಡ್ರಿ, ಅದು ತಪ್ಪಾಕೈತಿ, ಅದು ತಪ್ಪಾಕೈತಿ ಅಂತ ನಾವೆಲ್ಲ ಇಡೀ ನಾಡಿನ ಎಲ್ಲಾ ಪ್ರಜ್ಞಾವಂತರು ಎಲ್ಲಾ ಗುರುಗಳು ಹೇಳಿದ್ರು. ಇವರು ಏ ಅಂತ ಯಾಕಂದ್ರೆ ಹಗರ ಹಗರ ಮಾತಾಡಿದ್ಕೊಂಡು ಒಂದು ಪ್ರತಿಭಟನೆ ಮಾಡಿದೆವು. ಆ ಪ್ರತಿಭಟನೆ ಆದ ಮೇಲೂ ಸಹಿತ ಮತ್ತೆ ಅವರು ಒಂದು ಹೇಳಿಕೆ ಕೊಟ್ಟಾರ. ಆ ಹೇಳಿಕೆ ಏನಪ್ಪಾ ಅಂತಂದ್ರ, ಒಂದು ಸರ್ವಜ್ಞ ಮೂರ್ತಿಗಳ ವಚನ ತಗೊಂಡ್ಕೆ ಒಂದು ಹೇಳಿಕೆ ಕೊಟ್ಟಾರ. ನಂದಿಯ ಹೆಸರಿನವ ನೊಂದು ರಾಜ್ಯವ ನಾಳೆ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಅಂತ ಹೇಳ. ಆದ್ರೆ ಈ ವಚನದೊಳಗ ನೀರಿನೊಳು ಸಂದು ಹೋದಾನು ಸರ್ವಜ್ಞ ಅಂದ್ರ ನೀರಿನೊಳಗೆ ಹೊಡೆದು ಹೋಗದಾರ ಅಂದಂಗ. ಬಸವ ತಂದೆಗಳ ಸಾವು ಅದು ಹಿಂಗ ಆಗೈತಿ ಅಂತ ಹೇಳಾಕ ಬಹಳಷ್ಟು ವಿಚಾರಗಳದಾವ. ಅವ್ರನ್ನ ಕೊಲೆ ಮಾಡಿ ಹೊಳಿ ಒಳಗೆ ಹಾಕಿದ್ರು ಅಂತ ಒಂದು ವಿಚಾರ ಐತಿ. ಅವರು ತಾವು ಲಿಂಗಾಯದಲ್ಲಿ ತಾವು ಅನುಷ್ಠಾನ ಲಿಂಗಾನುಸಂಧಾನದಲ್ಲಿ ತಾವು ದೇಹ ತ್ಯಾಗ ಮಾಡಿದ್ರು ಅಂತ ಎರಡು ಸಿದ್ಧಾಂತಗಳದಾವು. ಈ ಎರಡು ಸಿದ್ಧಾಂತದಾಗ ನೀವು ಬೇಕಾದ ಹೇಳಿದ್ರು ನಾವು ಒಪ್ಕೋತಿದ್ದೆವು. ಆದ್ರೆ ನೀವು ಮೂರನೇದು ಹೊಸದು ಹೇಳಕತ್ತೀರಿ. ಏನಪ್ಪಾ ಅಂತಂದ್ರ ಹೊಳಿ ಹಾರಿ ಸತ್ತ, ಹೊಳಿ ಹಾರಿ ಸತ್ತ ಅಲ್ಲ, ವಿಚಾರ ಮಾಡ್ರಿ. ಬಸವಣ್ಣನವರು ಹದಿನಾಲ್ಕು ಹದಿನೈದು ವರ್ಷ ಅದೇ ಹೊಳಿ ದಂಡಿಗಿದ್ದವ್ರು. ಹೊಳಿ ದಂಡಿ ಊರಾಗ ಶಿಕ್ಷಣ ಕತ್ತವ್ರು, ಅಲ್ಲೇ ಈಸ್ಕತ್ತವ್ರು. ಹೊಳೆ ಅಂತ ಸತ್ತೇ ಬಿಡ್ತೇವ. ಆ ಎಲ್ಲ ನಾವು ನಾವಿಲ್ಲಿ ವಿಜಯಪುರದ ಯಾರ ನಮ್ಮ ಜ್ಞಾನಯೋಗಿ ಸಿದ್ಧ ಸಿದ್ದೇಶ್ವರ ಅಪ್ಪನ ಊರ ಬಾಲ್ಕಿ ಒಳಗ ಪ್ರವಚನ ಹೇಳ್ತಿದ್ರು. ಅವ್ರ ಇದ್ರಾಗ ಸಂವಾದ ಹೇಳ್ತಿದ್ರು, ನಾನು ಕೃಷ್ಣಾ ನದಿ ಒಳಗೆ ಹೊಳಿ ಹಿಂಗೆ ಅಡ್ಡ ಈಸ್ತಿದ್ದೆ ಅಂತ ಹೇಳ್ತಿದ್ರು. ಅಂದ್ರ ತುಂಬಿ ಹರಿ ಹೊಳಿಗೆ ಅವಾಗ ಬುದ್ಧಿ ಹೆಂಗ್ರಿ ಹೆಂಗ್ ಈಸ್ತಿದ್ರಿ, ಮತ್ತ ಹೊಳಿ ಹರ್ಕೊಂಡು ಹೋಗ್ತಾನೆ. ಇಲ್ಲ, ನಾವು ಆ ನೀರಿನ ಕ್ಯಾನ್ ಅದಾವಲ್ಲ ಆ ಪಾಯಿಂಟ್ ಮುಟ್ಬೇಕಾಗಿತ್ತು.
ಅಂದ್ರ ಆ ಪಾಯಿಂಟ್ ಮುಟ್ಬೇಕಾದ್ರ ನಾವು ಇಷ್ಟು ದೂರದಿಂದ ಹಿಂಗ ಹಿಂಗ ಇಸ್ಕೊಂತ ಹೋಗ್ತಿದ್ರು ಅಂತ ಹೋಗ್ಬೇಕು ಅಂತ ಹೇಳ್ತಿದ್ರು. ಹಂಗ ಬಸವಣ್ಣನವ್ರಿಗೆ ಏನು ಈಶಾಡಕ್ ಬರ್ತಿದ್ಲ, ಅದಕ್ಕೆ ಅದು ಸುಳ್ಳೈತಿ. ಮತ್ತ ಇಲ್ಲಿ ಏನ್ ಹೇಳ್ಸಾಕತ್ತಾರಪ್ಪ ಅಂದ್ರ ಇದು ಅವ್ರು ಏನ್ ಹೇಳಾಕತ್ತಾರಲ್ಲ ರಾಜಕೀಯ ನಾಯಕರು, ಅದು ಅವ್ರ ಮಾತಲ್ಲ. ಅವ್ರಿಗೆ ನಿಜವಾಗ್ಲೂ ಅವ್ರು ಲಿಂಗಾಯತರದ ಬಸವಣ್ಣನ ಭಕ್ತರದಾರ. ಆದ್ರೆ ಅವ್ರು ಯಾರೋ ಹಿಂದೆ ಕೂತು ಈ ವೈದಿಕಶಾಹಿಗಳು ಸನಾತನವಾದಿಗಳು ಮಾತಾಡ್ಸಾಕ್ತಾರ. ಅವ್ರು ಏನ್ ಹೇಳ್ಬೇಕತ್ತಾರ? ಇಲ್ಲಿ ಮುಖ್ಯವಾದಂತ ಒಂದ ಒಂದು ಉದ್ದೇಶ ಐತಿ. ಯಾವಾಗ ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತು, ಎಲ್ಲಾರಿಗೂ ಉರಿಯಾಕ ಚಲೋ ಆಗ್ಬಿಡ್ತು. ಬಸವಣ್ಣ ಬಂದ್ರ, ಬಸವ ತತ್ವ ವಿಚಾರಗಳು ಬಂದ್ರು ಅಂದ್ರ ಹೊಟ್ಟೆ ಇಲ್ಲಿ ಇಬ್ಬರು ಆಟ ನಿಂತು ಹೋಕ್ಕವು. ಇಬ್ಬರ ಆಟ ಯಾರಪ್ಪ ಅಂದ್ರ ಒಂದು ದುಷ್ಟ ರಾಜಕಾರಣಿ ಮತ್ತು ದುಷ್ಟ ಸ್ವಾಮಿ. ಒಂದು ದುಷ್ಟ ಸ್ವಾಮಿಗಳು ಇರ್ಬೋದು, ಈ ಪುರೋಹಿತರು ಇರ್ಬೋದು. ಇವ್ರ ಆಟ ಇಬ್ಬರು ನಿಂತು ಹೋಗ್ಬಿಡ್ತದೆ. ಇವರಲ್ಲಿ ಎಲ್ಲ ಸಮಾಜವನ್ನು ಲೀಡ್ ಮಾಡೋರು, ಒಂದು ರಾಜಕಾರಣಿಗಳು ಲೀಡ್ ಮಾಡ್ತಾರ, ಇಲ್ಲ ಪುರೋಹಿತರು ನಮ್ಮಂತ ಸ್ವಾಮಿಗಳು ಲೀಡ್ ಮಾಡ್ತಾರ. ಆ ಇವ್ರಿಬ್ಬರಿಗೆ ತ್ರಾಸ ಆಕೈತಿ. ಈ ಏನು ವೈದಿಕಶಾಹಿ ಮನಸ್ಸುಗಳದಲ್ಲ ಎಲ್ಲಾರು ಕೂಡಿ ಒಂದು ವಚನ ದರ್ಶನ ಪುಸ್ತಕ ಬಿಡುಗಡೆ ಮಾಡಿದ್ರು. ಅದೊಂದು ಬ್ಯಾಡ ಬ್ಯಾಡ ಅಂತ ಹೇಳಿದ್ರೆ ಜಿದ್ದಿಗೆ ಬಿದ್ದಂಗೆ ಅದೊಂದು ಆ ಮೂವತ್ತು ರೂಪಾಯಿ ಪುಸ್ತಕ ಮೂರ್ ಮೂರ್ ನಾಲ್ಕು ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಿ ಬಿಡುಗಡೆ ಮಾಡಿದ್ರು. ಮತ್ತು ಅಲ್ಲಿಂದ ಯಾವುದೋ ಒಂದು ಕಳಪೆ ದರ್ಜೆ ಚಲನಚಿತ್ರ ತೊಗೊಂಬಂದ್ರು. ವಿವೇಕ್ ಪಾಟೀಲಪ್ಪ ಹೇಳಿದ್ರು, ಇವತ್ತು ಸಹಿತ ತಗೊಳ್ಳಿ ಹೇಳಿದ್ರು, ಕಳಪೆ ದರ್ಜೆ ಚಲನಚಿತ್ರ ತಂದ್ರು. ಅಲ್ಲಿಗೆ ಸುಮ್ಮ ಕುಂದ್ರಿಲ್ಲ. ಇದರ ಮುಂದುವರೆದ ಭಾಗವಾಗಿ ನಮ್ಮ ಲಿಂಗಾಯತ ನಾಯಕರಿಂದ ಬಸವ ತಂದೆಗಳ ಕುರಿತು ಹಗರಾಗಿ ಮಾತಾಡ್ಸ. ಯಾಕೆ ಹಿಂಗೆ ಹಗರಾಗಿ ಮಾತಾಡ್ಸಾಕ್ತಾರ? ನಾವೆಲ್ಲರೂ ಎಚ್ಚರಾಗಬೇಕು. ಯಾಕೆ ಮಾತಾಡ್ಸಾಕ್ತಾರ ಅಂದ್ರ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕರು. ಇನ್ನು ಸ್ವಲ್ಪ ದಿವಸನಾಗ ಇದೇ ಮೋದಿ ಅವ್ರು ಹೆಂಗ ಮುಂದುವರೆದಂತೆ ಇವರೇ ಘೋಷಣೆ ಮಾಡ್ಬಿಡ್ತಾರ, ಭಾರತದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡ್ತಾರೆ. ಇವ್ರು ಅಷ್ಟೇ ನಿಂದ್ರಂಗಿಲ್ಲ, ಇಡೀ ವಿಶ್ವಸಂಸ್ಥೆನೇ ಘೋಷಣೆ ಮಾಡಿಬಿಡ್ತೈತಿ, ವಿಶ್ವದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತೇಳಿ. ಇದು ಆಗಬಾರ್ದಾಗೈತಿ. ಈ ವೈದಿಕ ವಿಚಾರದಲ್ಲಿ ಇದು ಆಗಬಾರ್ದಾಗೈತಿ. ಅದಕ್ಕೆ ಏನು ತೋರ್ಸಕ್ಕಾಗೈತಿಪ್ಪ ಅಂದ್ರ ಬಸವಣ್ಣ ಅಂದ್ರ ಹೇಳಿ, ಬಸವಣ್ಣ ಅಂದ್ರ ಹೇಳಿ ಅಂತ ತೋರಿಸ್ಬೇಕಾಗೈತಿ. ಅದಕ್ಕ ನಮ್ ಇಂಥ ಗೌಡ್ರಿಗೆ ಹಚ್ಚಿ ಹಿಂಗೆಲ್ಲ ಮಾತಾಡ್ಸಕ್ತಾರ. ಅವ್ರಿಗೆ ಶೂರ ವೀರ ಅಂದ್ರೆ ಯಾರು? ರಾಮ, ಶ್ರೀರಾಮಚಂದ್ರ ಅಂದ್ರೆ ಶೂರ. ಮರಿಗೆ ಗಿಡದ ಮರಿ ನಿಂತು ಬಿಲ್ಲು ಹೊಡ್ಯಾವ, ಹೆಣ್ಮಕ್ಳಿಗೆ ಹೂ ಕೊಯ್ಯಾವ, ಆ ದಲಿತರು ತಪಸ್ ಮಾಡಕತ್ತ ರುಂಡ ಆಡ್ಸವ, ಅಣ್ತಂಬರಿ ಜಗಳ ಹಚ್ಚವ, ಆ ಇಂಥವ ಶೂರ ಅಂತ ತೋರ್ಸ್ಬೇಕಾಗೈತಿ. ನಾವು ಶ್ರೀರಾಮಚಂದ್ರ ಅವರ ಒಂದ್ ಎರಡು ಮೂರ್ ನಾಲ್ಕು ವಿಚಾರಗಳು ಇದು ಅಷ್ಟೇ, ಅವ್ರು ಶ್ರೇಷ್ಠ ವಿಚಾರಗಳು ಬೇಕಾಗ್ತದವು. ಆದ್ರೆ ಅವರು ಶ್ರೇಷ್ಠ ಅಂತ ತೋರ್ಸಕ್ ಹೋಗಿ ಬಸವ ತಂದೆಗಳು ಅಪಮಾನ ಮಾಡಬೇಡ್ರಿ. ಅದಕ್ಕೆ ಗೌಡ್ರ ನೀವು ತಿಳ್ಕೊಳ್ರಿ, ನಾ ಹೇಳಿದ ವಿಚಾರ ಅದು ಅಂತಃಕರಣದ ಮಾತೈತಿ. ಅದಕ್ಕೆ ಬಸವಣ್ಣನವ್ರು ಹೇಳಿ ಅಲ್ಲ, ಅವ್ರು ಹೊಳಿ ಹಾರಿಲ್ಲ. ಅವ್ರು ಲಿಂಗೈಕ್ಯ ಆಗಿರ್ಬೋದು, ಒಂದು ಲಿಂಗದಲ್ಲಿ ಲಿಂಗಾನುಸಂಧಾನದಲ್ಲಿ ತಾವೇ ಲಿಂಗೈಕ್ಯ ಆಗಿರ, ಇಲ್ಲ ಅಂದ್ರ ವೈದಿಕ ವಿಷಯಗಳು ಅವ್ರನ್ನ ಕೊಲೆ ಮಾಡಿರ್ಬೋದು. ಯೇಸು ಕ್ರಿಸ್ತರನ್ನ ಮತ್ತು ಮೊಹಮ್ಮದ್ ಪೈಗಂಬರ್ನ, ಮಹಾನ್ ಮಹಾನ್ ವ್ಯಕ್ತಿಗಳನ್ನ, ನಮ್ಮ ಕಲಬುರಗಿ ಅಪ್ಪ ಅವ್ರನ್ನ, ಗೌರಿ ಲಂಕೇಶ್ ಅಪ್ಪ ಅವ್ರನ್ನ, ನಮ್ಮ ಲಿಂಗಣ್ಣ ಸತ್ಯಂಪೇಟೆ ಅಪ್ಪ ಅವ್ರನ್ನ, ಎಷ್ಟು ಮಂದಿ.
ಹಿಂಗ ಕೊಲೆ ಮಾಡಿದ ಹಂಗ ಬಸವ ತಂದೆಗಳನ್ನು ಅವ್ರು ಕೊಲೆ ಮಾಡಿರ್ಬೋದು, ಇಲ್ಲ ಅವ್ರು ಲಿಂಗೈಕ್ಯ ಆಗಿರ್ಬೋದು, ಅದನ್ನ ಬಿಟ್ಟು ಅವ್ರು ಹೇಳಿಗಳಲ್ಲ. ಈ ವಿಚಾರವನ್ನು ತಿಳ್ಕೊಬೇಕು. ಆ ಹೋರಾಟದಲ್ಲಿ ಆಗಳ ಕತಿ ಹೇಳಿದ್ನಲ್ಲ, ಎದಕ್ಕೆ ಬಂತಪ್ಪ ಅಂದ್ರ ನಾ ಜೆ ಎಸ್ ಪಾಟೀಲ್ ಅಪ್ಪವ್ರ ಬಂದು ಎಲ್ಲ ಹೋರಾಟ ಕೂತು ಅಪ್ಪವ್ರೆ ಒಂದ್ ನಾಲ್ಕು ಮಂದಿ ಅದೇವು ಎಲ್ಲಾರು ಕೂಡಿ ಹಾ ಹೇಳಕ್ ಎಲ್ಲಾರು ಕೂಡಿ ಒಂದ್ ಜನ ಮನೆಗೆ ಹೋಗುನು, ಸ್ವಲ್ಪ ಚಹಾ ಪ್ರಸಾದ ಏನಾರು ಮಾಡತ್ತೇಳಿ, ಏನು ಮಾಡತ್ತೇಳ್ರಿ, ಉಪ್ಪಿಟ್ಟು ಮಾಡತ್ತೇಳ್ರಿ ಅಂತ ಹೇಳಿದ್ರು. ಅವ್ರು ಹೇಳ್ಬಿಟ್ರು, ನಾ ನಾಲ್ಕು ಮಂದಿ ಅಣ್ಣ, ಅವ್ರು ಏನ್ ಮಾಡಿದ್ರು, ಎಂಟು ಮಂದಿ ಬರ್ತಾರ, ಉಪ್ಪಿಟ್ಟು ಮಾಡಿ ಏನು ಸ್ವಲ್ಪ ನಾಷ್ಟ ಉಪ್ಪಿಟ್ಟು ಚಹಾ ಮಾಡು ಈಗ ಹೇಳಿದ್ರು. ಆದ್ರೆ ನಾವು ಮನೆಗೆ ಹೋದವರು ಇಪ್ಪತ್ತು ಮಂದಿ ಹೋಗ್ಬಿಟ್ಟೇರು. ಇಪ್ಪತ್ತು ಮಂದಿ ಹೋಗೋಣ, ಅವ್ರ ಒಂದು ಸ್ವಲ್ಪ ಬ್ಯಾಸರ ಮಾಡ್ಕೊಂಡನು ಟಕ್ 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 ಅವಾಗ ನಾವು ಅವಲಕ್ಕಿ ಮಾಡಿ ಎಲ್ಲಾರಿಗೂ ಹೊಟ್ಟೆ ತುಂಬ ಬಡಿಸ್ಕೊಟ್ರು. ಹಂಗ ಅದಕ್ಕೆ ನೀವು ಯಾಕೆ ನನಗೆ ಹೇಳಿ ಬರ್ಲಿಲ್ಲ, ನನಗೆ ಬರ್ಕೊಂಡ್ ಬರ್ಲಿಲ್ಲ, ಹಿಂಗೇನು ಅಲ್ಲಿಲ್ಲ. ಅದಕ್ಕೆ ಈ ಬಸವ ತಂದೆಗಳು ನೀಲಾಂಬಿಕೆ ತಾಯಿಗಳ ದಂಪತಿ ಜೀವನ ಹೆಂಗಿತ್ತು ಹಂಗ ನಮ್ಮ ಜೆ ಎಸ್ ಪಾಟೀಲ್ ಅಪ್ಪವ್ರದ್ದು ಪ್ರತಿಭಾ ತಾಯಿಯವರ ದಾಂಪತ್ಯ ಜೀವನ ಆಯ್ತು. ಅದಕ್ಕೆ ಅವ್ರು ಇಪ್ಪತ್ತೈದನೇ ವರ್ಷ ನೀವು ದಾಂಪತ್ಯ ಜೀವನ ಅಂದ್ರೆ ಈಗ ಅವ್ರು ಅವ್ರಿಗೆ ಹತ್ರ ಅವ್ರ ಮಕ್ಳು ಅದಾರ. ಈಗ ಅವ್ವ ಕೂಡ ಹೊಂಟ್ರಂದ್ರ ಇವ್ರು ತಾವುಗಳೇನೋ ಅನಿಸ್ಬೇಕು, ಹೌದು, ಮಕ್ಕಳಂದ್ರೆ ತಾವುಗಳು ಅನಿಸ್ಬೇಕು. ಅದಕ್ಕೆ ಇವರು ಹಂಗ ಇದನ್ನ ಇದು ಆಗಿ ಮುಂದೆ ಇದು ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ ಅಷ್ಟೇ ಅಲ್ಲ, ಮುಂದೆ ಐವತ್ತನೇ ವರ್ಷದ ಕಾರ್ಯಕ್ರಮಕ್ಕೂ ನಾವು ನೀವೆಲ್ಲರೂ ಭಾಗಿಯಾಗೋಣ. ಇನ್ನೊಂದು ಎರಡು ಮೂರು ವಿಚಾರ ಇತ್ತು ಇದರೊಳಗೆ ಸಾಕು ಅನಿಸ್ತೈತಿ, ಸಮಯದ ಕೊರತೆ ಐತಿ, ಸಾಕು ಅನಿಸ್ತೈತಿ. ಅದಕ್ಕೆ ನಮ್ಮ ಜೆ ಎಸ್ ಪಾಟೀಲ್ ಅಪ್ಪ ಅವರಪ್ಪ ಅಂದ್ರ ಇವರು ದಾಂಪತ್ಯ ಜೀವನ ಬಸವಣ್ಣನವರು ನೀಲಮ್ಮ ತಾಯಿ ಹೆಂಗ ಗುಡ್ಡಾಪುರ ದಾನಮ್ಮ ತಾಯಿ ಸೋಮ ಸೋಮನಾಥರು ಇದ್ದಂಗ. ಅದಕ್ಕೆ ಗುಡ್ಡಾಪುರ ದಾನಮ್ಮ ತಾಯಿಗೆ ಬಸವಣ್ಣನವ್ರು ಹೇಳ್ತಾರ, ಇಲ್ಲ ನಾ ಹಂಗೆ ಧರ್ಮ ಪ್ರಚಾರ ಮಾಡ್ಕೊತ ಹೋಗ್ತೀನಿ, ಧರ್ಮ ಪ್ರಚಾರ ಮಾಡ್ಕೊತ ಹೋಗ್ತೀನಿ ಅಂತ ಬಸವಣ್ಣನವ್ರು ಹೇಳ್ತಾರ, ಇಲ್ಲ ನೀನು ಮದುವೆ ಆಗು ಮದುವೆ ಆಗು ಅಂತ ಒತ್ತಾಯ ಒತ್ತಾಯ ಮಾಡ್ತಾರೆ. ಯಾಕಪ್ಪ ಅಂದ್ರ ಈ ಶರಣ ಧರ್ಮ, ಈ ಲಿಂಗಾಯತ ಧರ್ಮ, ಈ ಬಸವ ಧರ್ಮ ಅನ್ನೋದು ಗೃಹಸ್ಥ ಧರ್ಮ. ಎಲ್ಲರೂ ಸತಿಪತಿಗಳೇ ಇದ್ರು, ಅದ್ರ ಬೆರಳು ಎಣಿಕೆ ಅಂತ ಸ್ವಲ್ಪ ಜನ ಇದ್ರು. ಅದಕ್ಕೆ ನೀನು ಹೋಗಿ ಮದುವೆ ಆಗು ಅಂದಾಗ ಅವ್ರು ಹೊಳ್ಳಿ ವಾಪಸ್ ಬಂದು ಸೋಮ ಸೋಮನಾಥ ಅನ್ನೋರು ಮದುವೆ ಆಗ್ತಾರ. ಮದುವೆ ಆಗಿ ಇಬ್ರು ಕೂಡ ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ವಚನ ತಾಡೋಲೆಗಳು ಲಿಂಗ ರುದ್ರಾಕ್ಷಿ ವಿಭೂತಿ ಇಟ್ಕೊಂಡು ದೇವ್ರು ಬೇಕನ್ರಿ ದೇವ್ರ, ದೇವ್ರ ಬೇಕನ್ರಿ ದೇವ್ರ ತಗೋರು. ಯವ್ವ ದೇವ್ರಂದ್ರೆ ಯಾರಿಗೂ ಬೇಡ ಯಪ್ಪ, ನಮಗೂ ಬೇಕು ಅನ್ನೋರು. ಯಾಕಂದ್ರೆ ನಿಮ್ಮ ಗುಡಿಯಾಗೆ ಬಿಡ್ತಿದ್ದಿಲ್ಲ, ಅವಾಗ ನಮಗೂ ಬೇಕು ದೇವ್ರಂದ್ರೆ ಗುಡಿಯಾಗ ಅಂತ ಅದನ್ನೇನು ಕಲ್ಪನೆ ಆ ಗುಡಿಯಾಗ ಬಿಡ್ತಿದ್ದಲ್ಲ, ದೇವರ ನಮ್ಮ ಮನೆಗೆ ಬಂದ ಅಂತ ಎಲ್ಲರೂ ಏನಂತಿದ್ರು, ನಮಗೂ ಬೇಕು ನಮಗೂ ಬೇಕಂತಿದ್ರು. ಅವಾಗ ಇವ್ರಿಬ್ರು ಕೂಡಿ ಹೋಗಿ ಆ ಲಿಂಗ ತತ್ವವನ್ನು ಚೆನ್ನಾಗಿ ತಿಳಿಸಿ ಹೇಳಿ ಅವ್ರು ಲಿಂಗ ಕಟ್ಟಿ ಮತ್ತೆ ಮುಂದಿನ ಓಣಿ ಹಾಕಿದ್ರು. ಅದೇ ಒಂದು ಕಾರ್ಯವನ್ನು ನಮ್ಮ ಜೆ ಎಸ್ ಪಾಟೀಲ್ ಅಪ್ಪವರು ಪ್ರತಿಭಾ ತಾಯಿಯವರು ಮಾಡಾಕತ್ತಾರೆ. ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾ ಇಷ್ಟು ದೊಡ್ಡ ಸಂಭ್ರಮವಾಗಿ ಯಾಕೆ ಮಾಡಾಕತ್ತೇವಪ್ಪ ಅಂದ್ರೆ, ಇಲ್ಲಿ ಬಂದಂಥವ್ರು ಯಾರೂ ಸಾಮಾನ್ಯರು ಬಂದಿಲ್ಲ, ಎಲ್ಲರೂ ವಿಚಾರವಾದಿಗಳು ಬಂದೆವು. ಅದಕ್ಕೆ ನಾವು ಎಲ್ಲರೂ ಸೇರಿ ಇವತ್ತು ನಿಮ್ಮ ತೆರೆ ಮೇಲೆ ಇನ್ನೊಂದು ಭಾರ ಹಾಕಾಕತ್ತೇವೆ. ಯಾಕಪ್ಪ ಅಂದ್ರೆ ಈಗ ಇವರಿಬ್ಬರು ಶಿಕ್ಷಣಕ್ಕೆ ಭಾಳ ಶ್ರಮ ಹಾಕ್ದವ್ರಂದ್ರ ನಮ್ಮ ಪ್ರತಿಭಾ ತಾಯಿಯವರು. ನಮ್ಮ ಅಪ್ಪ ಅವ್ರು ಏನ್ ದುಡ್ದಾರ ಹೆಚ್ಚು ಕಡಿಮೆ, ಅವ್ರು ಏನ್ ಪಗಾರ ಬಂದೈತಿ, ಅವ್ರು ಏನ್ ದುಡ್ದಾರ ಎಲ್ಲಾನು ಎದಕ್ಕೆ ಖರ್ಚು ಐತಪ್ಪ ಅಂದ್ರ ಈ ಶರಣ ಧರ್ಮ, ಲಿಂಗಾಯತ ಧರ್ಮ ಪ್ರಚಾರಕ್ಕ ಅದಕ್ಕೆ ಆಗಿ ಇನ್ನ ಏನೇ ಕೊರತೆ ಬಿದ್ದಿರ್ಬೇಕು. ಆದ್ರೆ ಇವ್ರನ್ನ ಪೂರ್ಣ ಶಿಕ್ಷಣವಂತರನ್ನಾಗಿ ಮಾಡಿದ್ದು, ಇವ್ರು ಇಂಥ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡಿದ ತಾಯಿ ಅಂದ್ರ ಆ ಮಹಾತಾಯಿ. ಮನೆಯೊಳಗೆ ಅವರು B B A B Ed, B A B Ed ಓದ್ತವರು, tuition class, jumper ಹೊಲಿದು, ಇಂಥ ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡ್ಕೊಂಡು ಮನೆಯೊಳಗೆ ಎಲ್ಲ ಕೆಲಸಗಳನ್ನು ತಾವೇ ಮಾಡ್ಕೊಂಡು ಇವರು ಶಿಕ್ಷಣ ಕೊಟ್ಟಾರೆ. ಅಂತ ಒಂದು ಶ್ರೇಷ್ಠ ಕುಟುಂಬ ಇವ್ರದ್ದು. ಅದಕ್ಕೆ ತಾಯಿ ಅಪ್ಪವ್ರೆ, ಈಗ ನಿಮ್ಮ ಜವಾಬ್ದಾರಿ ಕಮ್ಮಿ ಆಗೈತಿ. ಯಾಕಂದ್ರೆ ನಿಮ್ಮ ಮಕ್ಕಳು ಈಗ ಇವ್ರು ಇವ್ರು ಇದಕ್ಕೆ ಹೊಂಟಾರ, ಇದು ಆಲ್ ಅಮೇರಿಕನ್ ಹೊಂಟಾರ. ಇನ್ನು ಸ್ವಲ್ಪ ದಿವಸದಾಗ ಇನ್ನೆಲ್ಲ ಪಗಾರ ಬರಕ್ ಚಲೋ ಆಗೈತಿ. ಅದಕ್ಕೆ ಇನ್ನು ಪೂರ್ಣಾವಧಿ, ಇನ್ನು ನಿಮ್ಮ ಮುಂದಿನ ಭವಿಷ್ಯದ ಪೂರ್ಣಾವಧಿಯನ್ನ ಹೆಂಗೈತಪ್ಪ ಅಂದ್ರೆ ನಮ್ಮ ಕುರುಕುಂದಿ ವೀರಭದ್ರಪ್ಪನವರು, ಗಂಗಮ್ಮ ತಾಯಿಯವರು ಹೆಂಗ ಜೊತೆಯಲ್ಲೇ ಹೋಗಿ ಎಲ್ಲ ಕಾರ್ಯಕ್ರಮವನ್ನು ನಡೆಸಿದ್ರು, ಅದೇ ಮಾದರಿ ನಮ್ಮ ಅಶೋಕಪ್ಪರು ಮತ್ತು ಅಶೋಕ ಅಪ್ಪವರು ಮನೆಯವರು ಅವ್ವ ಬರ್ಬೇಕಾಯ್ತು, ಯಾಕೋ ಬಂದಿಲ್ಲ. ಹಂಗ ನೀವು ಇಬ್ಬರು ಪೂರ್ಣ ಒಂದು ಹೊರಗೆ ಬಂದು ಈ ಬಸವ ಧರ್ಮ ಪ್ರಚಾರವನ್ನು ಮಾಡ್ರಿ. ನೀವೆಲ್ಲ ನಾಡಿನ ಕಣ್ಮಣಿಗಳಾಗ್ರಿ, ತಮ್ಮ ಜೀವನ ಸಾರ್ಥಕ ಆಗಲಿ. ಅದಕ್ಕೆ ತಾವಿಲ್ಲೆಲ್ಲರೂ ಏನು ಬಂದಿರಲ್ಲ, ನಿಮ್ಮ ಮನೆಯೊಳಗು ನಿಮ್ಮ ಮಕ್ಕಳು ಹಿಂಗೆ ಇವ್ರಗತ್ಲೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು, ಜಾಣರಾಗಬೇಕಾಗಿತ್ತಾರೆ. ಏನ್ ಮಾಡ್ಬೇಕು? ನೀವು ಜಗಲಿ ಜಳ ಜಳ ಮಾಡ್ಬೇಕು. ನೀವು ಜಗಲಿ ಜಳ ಜಳ ಮಾಡ್ಬೇಕಾರ ಇಲ್ಲಿ ಎಲ್ಲ ಅದಾರ, ಯಾರು ಹೇಳ್ರಿ, ಯಾ ಮನಗೂಳಿ ಅಪ್ಪ ಕರಸ್ರಿ ಅಂತ ಹೇಳಿ ನಾ ಬರ್ತೀನಿ. ಬಂದ ಹಾಕೋದು ಎಲ್ಲ ನಿಮ್ಮ ಜಗಲಿ ಜಳ ಜಳ ಮಾಡ್ಕೊಂಡು ಹೋಗ್ತೀನಿ. ನಿಮ್ಗೆ ಏನು ಕಷ್ಟ ಅದಾವು, ತ್ರಾಸ ಅದಾವು, ನೋವು ಅದಾವು, ಅವೆಲ್ಲ ಬಸವ ಸಾಕ್ಷಿಯಾಗಿ ಎಲ್ಲ ದೂರ ಆಕ್ಕವು. ಇದನ್ನ ಎಲ್ಲಾರು ನೆನಪಿಟ್ಕೋರಿ. ಸುಮ್ಮನೆ ಇದನ್ನ ಮರ್ತು ಬಿಡಬೇಡ್ರಿ. ನೀವು ಬೇಕಾದ್ರೆ ಚಾಲೆಂಜ್ ಮಾಡ್ಕೋ, ಯಪ್ಪ ನನಗೆ ಕಷ್ಟ ಇಂಥ ಕಷ್ಟ ಅದಾವು, ಇದು ಒಟ್ಟ ಪರಿಹಾರ ಆಗುದಿಲ್ಲ ಅಂತ ಏನು ಕಷ್ಟ ಇರ್ತಲ್ಲ ನಮ್ಮನ್ನು ಕರೀರಿ. ನಿಮ್ಮ ಜಗಲಿ ಜಗಳ ಜಗಳ ಮಾಡ್ಕೊಂಡು ಬರ್ತೇವೆ. ನಮ್ಮ ಆ ಕಷ್ಟ ಪರಿಹಾರ ಆಗ್ಲಿಕ್ಕಂದ್ರೆ ನಾನು ಕಿವಿ ಹಿಡಿದು ಕೇಳ್ರಿ. ಅಂತ ಅದ್ಭುತವಾದ ಶಕ್ತಿ ಇದೆ ಆ ಬಸವಣ್ಣನ ಶಕ್ತಿ ಐತಿ. ಅದಕ್ಕೆ ನನ್ನ ಜೊತೆ ಒಂದು ವಚನ ಹೇಳ್ರಿ, ಎಲ್ಲಾರು ಹೇಳ್ತೀರಿ? ಯವ್ವ ಹೇಳ್ರಿ. ಬಸವ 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 ಎಂದರೆ, ನೀವು ಹೇಳ್ರಿ. ಬಸವ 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 ಎಂದರೆ. ಭಾಳ ಚಲೋ ಪ್ರಸಾದ ಮಾಡಿ ಸರ, ನೀವು ಪಾಯ್ಕ ಹೇಳಕತ್ರಿ ಅಂದ್ರೆ ಗಟ್ಟಿ ಹೇಳಿ. ಬಸವ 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 ಎಂದರೆ, ಹಾ, ಪಾಪ ದಶೆಗೆಟ್ಟು ಓಡುವವು, ಪಾಪ ದಶೆಗೆಟ್ಟು ಓಡುವವು, ಬಸವನ ಪಾದವ ನಂಬಿದ ಭಕ್ತರು. ಒಟ್ಟು ಚಲೋ ಗಟ್ಟಿ ಹೇಳ್ಬೇಕು ನೀವು. ಬಸವನ ಪಾದವ ನಂಬಿದ ಭಕ್ತರು, ಹಾ, ಹಸನು ಆದರಯ್ಯ, ಸರ್ವಜ್ಞ ಹಸನು ಆದರಯ್ಯ. ಅದಕ್ಕೆ ನಿಮ್ಮ ಜೀವನದಲ್ಲಿ ಬಸವ ನಾಮ, ಬಸವ ವಿಚಾರಗಳನ್ನು ಅಳವಡಿಸಿಕೊಂಡು ತಾವೆಲ್ಲರೂ ಶ್ರೇಷ್ಠರಾಗಿರಿ, ಉತ್ತಮವಾದ ಬದುಕನ್ನು ಸಾಗಿಸ್ರಿ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ. ಈ ಮಕ್ಕಳು ನಮ್ಮ ಲಿಂಗಾಯತರ ಆಸ್ತಿ ಆಗಲಿ. ಜೆ ಎಸ್ ಪಾಟೀಲ್ ಅಪ್ಪ ಅವರು ದಂಪತಿಗಳು ಪೂರ್ಣಾವಧಿಯನ್ನು ತೊಡಗಿಸಿಕೊಳ್ಳಿ. ಈ ತಮಗೆಲ್ಲರಿಗೂ ಶುಭವಾಗಲಿ ಅಂತ ಎಲ್ಲರಿಗೂ ಶರಣು ಶರಣಾರ್ಥಿ.